ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳಿಕೊಡುವಂತಾಗಬೇಕು. ಹೆತ್ತವರು, ಗುರುಗಳು ಹಾಗೂ ಹಿರಿಯರನ್ನು ಗೌರವಿಸುವ ಸಂಸ್ಕಾರವಂತರಿಂದ ಮಾತ್ರ ಉತ್ತಮ ದೇಶ ನಿರ್ಮಾಣ ಸಾಧ್ಯ ಎಂದು ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಮಾತಾ ಬಿ ಮಂಜಮ್ಮ ಜೋಗತಿ ತಿಳಿಸಿದರು. ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಕನ್ನಡ ರೈತ ಯುವಕರ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ದೇವರು ಎಲ್ಲೂ ಇಲ್ಲ, ನಾವು ಮಾಡುವ ಕೆಲಸದಲ್ಲಿ ದೇವರನ್ನು ಹುಡುಕುವ ಕೆಲಸ ಆಗಬೇಕು. ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಸದುದ್ದೇಶದಿಂದ ಮಾಡುವ ಕೆಲಸದಲ್ಲಿ ನಾವು ದೇವರನ್ನು ಕಾಣುವಂತಾಗಬೇಕು ಎಂದು ಹೇಳಿದರು. ಎಲ್ಲರಿಗೂ ಆತ್ಮಸಾಕ್ಷಿ ಎಂಬುದಿದೆ. ಯಾರಿಗೂ ನಾವು ಭಯ ಪಡದಿದ್ದರೂ ನಮ್ಮ ಆತ್ಮಸಾಕ್ಷಿಗೆ ಭಯಪಟ್ಟು ಬದುಕು ನಡೆಸಬೇಕು. ತಪ್ಪು ಸರಿ ಯಾವುದು ಎಂಬುದನ್ನು ನಮ್ಮ ಆತ್ಮಸಾಕ್ಷಿ, ಆತ್ಮಪ್ರಜ್ಞೆ ಎಂಬುದು ನಿರ್ಧರಿಸಬೇಕು. ಆಗ ಯಾರೂ ಕೂಡ ತಪ್ಪು ಮಾಡಲಾರರು ಎಂದರು. ಶಾಲಾ ಕಾಲೇಜು ಮಕ್ಕಳು ಸಮಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ. ಹೆತ್ತವರನ್ನು, ಗುರುಗಳನ್ನು ಗೌರವಿಸಿ. ನಿಮ್ಮ ಬದುಕಿನಲ್ಲಿ ಗುರಿ ಇಟ್ಟುಕೊಳ್ಳಿ. ಪ್ರಾಮಾಣಿಕತೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿ. ಉತ್ತಮ ಸಮಾಜ, ಉತ್ತಮ ದೇಶ ನಿರ್ಮಾಣವಾಗುತ್ತದೆ ಎಂದು ತಿಳಿಸಿದರು. ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಶಾಲಾ ಮಕ್ಕಳು ನಮ್ಮ ಬದುಕಿನಲ್ಲಿ ತಂದೆ ತಾಯಿ ಹಾಗೂ ಗುರುಗಳನ್ನು ದೇವರ ಸಮಾನರಾಗಿ ಕಾಣಿ. ಅವರ ಮಾರ್ಗದರ್ಶನದಲ್ಲಿ ನಡೆಯಿರಿ. ಬದುಕು ಉತ್ತಮವಾಗುತ್ತದೆ. ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗುತ್ತೀರಿ ಎಂದರು. ನಮ್ಮ ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇಂದು ಜಗತ್ತಿನ ಗಮನ ಸೆಳೆಯುತ್ತಿದೆ. ಬೆಂಗಳೂರನ್ನು ಅಂತಾರಾಷ್ಟ್ರೀಯ ನಗರವನ್ನಾಗಿ ಪ್ರಧಾನಿ ಮೋದಿ ಅವರು ಘೋಷಿಸಿದ್ದು, ಇದರಿಂದ ಜಗತ್ತಿನಲ್ಲಿ ಬೆಂಗಳೂರಿನ ಮಾನ್ಯತೆ ಇನ್ನಷ್ಟು ಹೆಚ್ಚುತ್ತದೆ ಎಂದು ಹೇಳಿದರು. ಇದರಿಂದ ಜಾಗತಿಕವಾಗಿ ಹೂಡಿಕೆ ಮಾಡುವ ಪ್ರಮಾಣ ಹೆಚ್ಚುತ್ತದೆ, ಅಭಿವೃದ್ಧಿಯೂ ಹೆಚ್ಚುತ್ತದೆ. ಇಂತಹ ಬೆಂಗಳೂರು ನಮ್ಮ ರಾಜಧಾನಿ ಆಗಿರುವುದು ನಮ್ಮೆಲ್ಲರ ಹೆಮ್ಮೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಗ್ರಾಮದ ಸರ್ಕಾರಿ, ಖಾಸಗಿ ಶಾಲೆಗಳ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ನವಜೀವನ ಸೇವಾ ಸಂಘದ ಅಧ್ಯಕ್ಷ ಮುನಿರಾಜು ಹಾಗೂ ಗ್ರಾಮದ ಸಮಾಜ ಸೇವಕ ಎಚ್ ವಿ ರಾಮಕೃಷ್ಣಪ್ಪ ಸೇರಿದಂತೆ ವಿವಿಧ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರಾದ ಪಿ ಶೇಷಾದ್ರಿ, ನಾಗೇಂದ್ರ ಪ್ರಸಾದ್, ಹಾಸ್ಯನಟ ಉಮೇಶ್, ಖ್ಯಾತ ವೈದ್ಯ ಡಾಕ್ಟರ್ ಟಿಎಚ್ ಆಂಜಿನಪ್ಪ, ಸಾಹಿತಿ ಡಾಕ್ಟರ್ ರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ರಮೇಶ್, ಮಾಜಿ ಅಧ್ಯಕ್ಷ ಆರ್ ಎ ಉಮೇಶ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಧರ್ಮೇಂದ್ರ, ಗೋಪಾಲ್, ಶ್ರೀನಿವಾಸ್, ಸುಧೀರ್, ಸುದರ್ಶನ್, ರೂಪೇಶ್ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಇವತ್ತು ನಮ್ಮ ಕರ್ನಾಟಕ ರಾಜ್ಯ.
ವಿಶೇಷವಾಗಿ ನಾಡಪ್ರಭು ಕಟ್ಟಿರ್ತಕ್ಕಂಥ ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ನಗರ, ಅಂದ್ರೆ ಇಂಟರ್ನ್ಯಾಷನಲ್ ಸಿಟಿ ಅಂತ ಇವತ್ತು ಘೋಷಣೆ ಮಾಡ್ಬೇಕಂತ ಅವ್ರು ಈಗಾಗಲೇ ಒಂದು ನಮ್ಮ ರಾಜ್ಯದ ಬಗ್ಗೆ ಹೆಚ್ಚಿನ ಒಲವನ್ನ ಈ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು, ಇವತ್ತು ಹೊರದೇಶಗಳಲ್ಲಿ ಇವತ್ತು ಹೂಡಿಕೆ ಮಾಡಬೇಕಾದ್ರೆ ಸೂಕ್ತವಾಗಿರ್ತಕ್ಕಂಥ ರಾಜ್ಯ ಅದು ಕರ್ನಾಟಕ, ಅದು ಬೆಂಗಳೂರು ಅಂತೇಳಿ ಈಗಾಗಲೇ ಇಡೀ ಕೇಂದ್ರದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಬಗ್ಗೆ ಇವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ರಾಜ್ಯ ನಮ್ಮ ಕನ್ನಡ ಕನ್ನಡ ನಾಡು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಏನು ಬುಡ್ದಮ್ಮನ ಅಲ್ಲಪ್ಪ ನನ್ನ ನಾಮಕರಣ. ಆಮೇಲೆ ಮೋಟ್ರ್ ಕಟ್ಟೋದು ಅದು ಅದು ಮೋಟ್ರ್ ನಿಂತಾಯ್ತು. ಸರಿ, ಆಮೇಲೆ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟು ತಿರ್ಗಾ ಮೋಟ್ರ್ ರಿಪೇರಿ ಮಾಡಿದ್ರು. ಎಲ್ಲಿ ಶುರುವಾಯ್ತು? ನನ್ನ ಹಾಡಿಂದ ಶುರುವಾಯ್ತು, ಬೊಂಬೆ ಆಟವೇ. ಬೊಂಬೆಯಾಟವಯ್ಯ ನೀ ಸೂತ್ರಧಾರಿ ನಾ ಪಾತ್ರಧಾರಿ ದಡವ ಸೇರಿಸಯ್ಯ. ತಿರ್ಗಾ ಮೋಟ್ರ್ ಕಟ್ಟೋದು. ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ತಿರ್ಗಾ ಮೋಟ್ರ್ ನಿಂತ್ಕೊಂಡ್ಬಿಡ್ತು.
ಎಷ್ಟು ಜನರ ಹತ್ರ ಇದೆ ಕನ್ನಡ ನಿಘಂಟು, ಕನ್ನಡ ಡಿಕ್ಷನರಿ? ಕೈ ಎತ್ತೀರ? ಯಾರ ಹತ್ರ ಇದೆಯಾ ಕನ್ನಡ ಡಿಕ್ಷನರಿ? ಹಾ, ಅಲ್ಲಿ ಯಾರೋ ಕೈ ಎತ್ತಿದ್ದಾರೆ, ವೆರಿ ಗುಡ್. ಇಲ್ಲಿ ವಾಚನಾಲಯ ಇದೆ ಅಂತ ಹೇಳಿದ್ರಾಗ್ಲೇ ಉಮೇಶ್ ಅವರು, ಒಂದ್ ನಾಲ್ಕು ಕನ್ನಡ ನಿಘಂಟು ತಂದಿಡಿ. ನಿಮ್ ಸ್ಕೂಲಲ್ಲಿ ಮೇಸ್ಟ್ರುಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಕನ್ನಡ ನಿಘಂಟು ಕೊಡಿ. ಕನ್ನಡದ ಮೇಲೆ ಆಸಕ್ತಿ ಇರುವಂತ ವಿದ್ಯಾರ್ಥಿಗಳ ಪುಟಾಣಿ ನಿಘಂಟುಗಳು ಸಿಗ್ತವೆ, ತುಂಬಾ ಸಣ್ಣದು. ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಕನ್ನಡ ಬೇರೆ ಬೇರೆ ಪದಗಳನ್ನ ಬಳಸದೇ ಇರುವಂತ ಪದಗಳನ್ನ ಬಳಸುವಂತಾಗ್ಲಿ ಅಂತ ಹೇಳ್ತಾ, ಕನ್ನಡ ಉಳಿಸೋದಂದ್ರೆ ಇನ್ನೇನಿಲ್ಲ, ಕನ್ನಡ ವಾಹಿನಿಗಳನ್ನ ನೋಡೋದು, ಕನ್ನಡ ಸಿನಿಮಾ ನೋಡೋದು, ಕನ್ನಡ ಪತ್ರಿಕೆ ಓದೋದು, ಕನ್ನಡ ಪುಸ್ತಕಗಳನ್ನು ಓದೋದು, ಕನ್ನಡ ಹೆಚ್ಚು ಮಾತಾಡೋದು, ಕನ್ನಡ ಬಳಸೋದು. ಇಷ್ಟಾದ್ರೆ ಕನ್ನಡ ತಾನಾಗೆ ಉಳಿಯುತ್ತೆ, ನಿತ್ಯೋತ್ಸವ ಆಗುತ್ತೆ. ಬರೀ ರಾಜ್ಯೋತ್ಸವ ಆಗಿ ಉಳಿಯೋದಿಲ್ಲ, ಅದು ನಿತ್ಯೋತ್ಸವ ಆಗುತ್ತೆ. ನಿತ್ಯೋತ್ಸವ ಆಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನನ್ ಜೊತೆ ಹೇಳ್ಬೇಕು, ಬನ್ನಿ ನಮ್ಮ ಸಂಗಡ ಅಂತ ಹೇಳ್ಬೇಕು. ಕನ್ನಡ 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 ಕನ್ನಡ, ಬನ್ನಿ ನಮ್ಮ ಸಂಗಡ. ಶುಭವಾಗ್ಲಿ.
ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ಇವತ್ತೆಲ್ಲ ತುಂಬಾ ಮಕ್ಕಳಿದ್ದಾರೆ.
ಆಂಗ್ಲ ಭಾಷೆನೂ ಬೇಕು ಬೇಕಾಗೆ ಕನ್ನಡ ಕನ್ನಡ ರೊಟ್ಟಿ, ಮುದ್ದಿ, ಉಗ್ಗಿ, ಹೋಳ್ಗಿ, ಚಪಾತಿ, ಆ ಪಲ್ಯ, ಸಾಂಬಾರ್ ಇದ್ದಂಗೆ. ಆಂಗ್ಲ ಭಾಷೆ ಅನ್ನೋದು ಉಪ್ಪಿನಕಾಯಿ, ಸೊಂಡಿಗೆ, ಮಜ್ಜಿಗೆ ಮೆಣಸಿನಕಾಯಿ, ತರಾವರಿ ಆ ಐಟಮ್ಗಳೇನು ಇಟ್ಟಿರ್ತೀರಲ್ಲ ಸುತ್ತ, ಅಂತವೆಲ್ಲ ಆಂಗ್ಲ ಭಾಷೆಗಳು. ಬರೇ ಕನ್ನಡ ತಿ ಕನ್ನಡದ ಅನ್ನ, ರೊಟ್ಟಿ, ಮುದ್ದೆ ತಿಂದು ಬದುಕಕ್ಕಾಗಲ್ಲ. ಬರೇ ಸೈಡ್ಗೆ ಇಟ್ಟಿರ್ತಕ್ಕಂಥ ಐಟಮ್ಗಳನ್ನ ತಿಂದು ಬದುಕಕ್ಕಾಗಲ್ಲ. ಇದನ್ನ ತಿನ್ನೋದ್ರ ಜೊತೆಗೆ ಪಕ್ಕಕ್ಕೆ ಇರೋ ಸಾಮಾನುಗಳನ್ನೇ ನಾವು ಬೆಳೆಸೋಣ, ಪಕ್ಕಕ್ಕಿರೋ ಐಟಮ್ಗಳನ್ನ ಬೆಳೆಸೋಣ, ಕನ್ನಡವನ್ನ ಮಾತಾಡೋಣ, ಕನ್ನಡವನ್ನ ಉಳಿಸೋಣ, ಕನ್ನಡವನ್ನ ಬೆಳೆಸೋಣ, ಆಂಗ್ಲ ಭಾಷೆಯನ್ನು ಸಹ ಪ್ರೀತಿಸೋಣ. ಹಾಗಾಗಿ ಕನ್ನಡವನ್ನ ನಾವು ಒಪ್ಕೋಬೇಕು, ಕನ್ನಡವನ್ನ ಒಪ್ಪ ಒಪ್ಕೊಳ್ಳಬೇಕು. ಇವತ್ತು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂದ್ರೆ ಅದು ನಮ್ಮ ಕನ್ನಡಿಗರಿಗೆ.